ಎಲ್ಲರಿಗೂ ನಮಸ್ಕಾರ, shubhamasthu lokakke ಸ್ವಾಗತ. ಎಲ್ಲ ಮನೆಯ ಹೆಣ್ಮಕ್ಕಳು ಸಹಜವಾಗಿ ಕೆಲವೊಂದು ವೈಯಕ್ತಿಕ ವಿಚಾರಗಳನ್ನು ತಾಯಿ ಹತ್ರ ಹೇಳ್ಕೊಳ್ತಾರೆ. ಬಾಲ್ಯದಿಂದಲೂ ಹೆಣ್ಮಕ್ಕಳು ತಾಯಿ ಹತ್ತಿರ ಎಲ್ಲವನ್ನು ಹೇಳಿಕೊಳ್ಳುವ ಅಭ್ಯಾಸ ಇರುತ್ತದೆ. ಆದರೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಮೇಲೆ ಎಲ್ಲವನ್ನು ಹೇಳಿಕೊಳ್ಳುವುದು ಒಳ್ಳೆಯದಲ್ಲ. ಹಾಗೇನಾದರೂ ಹೇಳುವ ಅಭ್ಯಾಸವಿದ್ದರೆ ಅದನ್ನು ಈಗಲೇ ಬಿಟ್ಟು ಬಿಡುವುದು ಒಳ್ಳೆಯದು. ಕೆಲವು ವಿಚಾರಗಳನ್ನು ಅಪ್ಪಿತಪ್ಪಿಯೂ ತಾಯಿ ಬಳಿ ಹೇಳಿಕೊಳ್ಳುವ ಮುನ್ನ ಸಾವಿರ ಸಲ ವಿಚಾರ ಮಾಡಿಯಾದರೂ ನಾವು ಹೇಳಬೇಕು. ಹೆಣ್ಮಕ್ಕಳು ಗಂಡನ ಮನೆಗೆ ಹೋದ ಮೇಲೆ ಯಾವ ವಿಚಾರಗಳನ್ನು ತಾಯಿ ಹತ್ತಿರ ಹೇಳಿಕೊಳ್ಳಬೇಕು ಮತ್ತು ಯಾವ ವಿಚಾರಗಳನ್ನು ಹೇಳಿಕೊಳ್ಳಬಾರದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಹೆಣ್ಣು ಮಕ್ಕಳು ಮದುವೆಯಾದ ಗಂಡನ ಮನೆಗೆ ಹೋದ ಮೇಲೆ ತನ್ನ ತವರ ಮನೆಯ ಮೇಲೆ ಜಾಸ್ತಿ ಪ್ರೀತಿ ಹೆಚ್ಚಾಗುತ್ತದೆ. ಈ ಸಂದರ್ಭದಲ್ಲಿ ತಾಯಿಯ ಮೇಲೆ ಪ್ರೀತಿ ಹೆಚ್ಚಾಗುವುದಲ್ಲದೆ ತಂದೆಯ ಬಳಿ ಹಂಚಿಕೊಳ್ಳಲಾಗದ ಕೆಲವೊಂದು ವಿಷಯಗಳನ್ನು, ಅದೆಷ್ಟೋ ಸಂಗತಿಗಳನ್ನು ತಾಯಿ ಹತ್ರ ಹೇಳ್ಕೊಳ್ತಾರೆ. ಪ್ರತಿಯೊಬ್ಬ ಹೆಣ್ಣುಮಕ್ಕಳು ತನ್ನ ಸುಖ ದುಃಖ ಸಂತೋಷವನ್ನು ತಾಯಿಯೊಂದಿಗೆ ಹೇಳಿಕೊಳ್ಳುವ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿರ್ತಾರೆ. ಹೀಗಾಗಿ ತಾಯಿ ಹತ್ರ ಎಲ್ಲನೂ ಹಂಚ್ಕೋತಾರೆ. ಆದರೆ ಮದುವೆಯಾದ ಮೇಲೆ ಹೆಣ್ಣು ತನ್ನ ತಾಯಿಯ ಬಳಿ ಹಂಚಿಕೊಳ್ಳಬಾರದ ಕೆಲವೊಂದು ವಿಷಯಗಳಿವೆ. ಆ ವಿಷಯಗಳನ್ನು ಹೇಳಿಕೊಳ್ಳಬಾರದು. ಹೇಳಿಕೊಂಡರೆ ತಮ್ಮ ವೈವಾಹಿಕ ಜೀವನಕ್ಕೆ ತೊಂದರೆ ಉಂಟಾಗುತ್ತದೆ. ಹೀಗಾಗಿ ಎಚ್ಚರಗೊಂಡು ಯಾವ ವಿಚಾರಗಳನ್ನು ತಾಯಿ ಹತ್ರ ಹೇಳಿಕೊಳ್ಳಬಾರದು ಎನ್ನುವುದರ ಬಗ್ಗೆ ಈ ವಿಚ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಹೆಣ್ಣು ಮಕ್ಕಳು ಗಂಡನ ಮನೆಯ ಎಲ್ಲ ವಿಷಯಗಳನ್ನು ಹೇಳಿಕೊಳ್ಳುವುದು ಅಷ್ಟು ಅನಿವಾರ್ಯವಾಗಿರುವುದಿಲ್ಲ. ಹೀಗಾಗಿ ಹೇಳಿಕೊಳ್ಳಬಾರದು. ಮದುವೆಯಾದ ಆರಂಭದ ದಿನಗಳಲ್ಲಿ ಪ್ರತಿಯೊಬ್ಬ ತಾಯಿಗೂ ತನ್ನ ಮಗಳು ಸುಖವಾಗಿದ್ದಾಳ ಎಂಬ ಚಿಂತೆ ಇರುತ್ತದೆ. ಒಂದು ವೇಳೆ ನಿಮಗೆ ತಾಯಿಯು ಕೇಳಿದರೆ ಖುಷಿಯಾಗಿದ್ದೀಯಾ ಎಂದು ಕೇಳಿದರೆ ನೀವು ಹೇಳುವುದು ನಾನು ಖುಷಿಯಾಗಿದ್ದೇನೆ, ಸಂತೋಷವಾಗಿದ್ದೇನೆ ಅಂತ ಹೇಳಬೇಕು. ಇಲ್ಲದಿದ್ದರೆ ತಾಯಿ ಮನಸ್ಸಿಗೆ ನೋವಾಗುತ್ತದೆ. ಅತ್ತೆಯ ಮನೆಯಲ್ಲಿ ನಡೆಯುವ ಎಲ್ಲ ವಿಷಯಗಳನ್ನು ಹಂಚಿಕೊಳ್ಳುತ್ತಾ ಹೋದರೆ ತಾಯಿಯ ತಲೆಯಲ್ಲಿ ಅನುಮಾನದ ಬೀಜ ಬಿತ್ತುವ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ಮತ್ತು ತಾಯಿಯ ಜೊತೆಗೆ ಸಂಬಂಧ ಹೆಚ್ಚಾಗುತ್ತದೆ ಹೊರತು ಗಂಡನ ಮನೆಯಲ್ಲಿ ಸಂಬಂಧ ಕೆಡುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಗಂಡನ ಮನೆಯ ವಿಷಯವನ್ನು ತಾಯಿಗೆ ಯಾವ ವಿಷಯಗಳನ್ನು ಹೇಳಬೇಕು ಹೇಳಬಾರದು ಅನ್ನೋದು ವಿಚಾರ ಮಾಡ್ಕೊಂಡ್ಬಿಟ್ಟು ಹೇಳಬೇಕು. ಇನ್ನು ಎರಡನೆಯದಾಗಿ, ಗಂಡನೊಂದಿಗೆ ಜಗಳವಾಡಿದರೆ ಈ ವಿಷಯವನ್ನು ಹೇಳಲೇಬಾರದು. ಜಗತ್ತಿನಲ್ಲಿ ಜಗಳವಿಲ್ಲದ ಯಾವುದೇ ದಂಪತಿಗಳು ಇರುವುದಿಲ್ಲ. ಆದರೆ ಈ ಜಗಳವನ್ನು ಯಾವುದಕ್ಕಾಗಿ ಮಾಡಿದ್ದೀವಿ, ಏಕೆ ಆಯಿತು, ತಾಯಿ ಹತ್ತಿರ ಹೇಳಿಕೊಳ್ಳುವುದು ಒಳ್ಳೆಯದಲ್ಲ ಎನ್ನುವುದರ ಬಗ್ಗೆ ಯೋಚನೆ ಮಾಡಿ ಆಮೇಲೆ ನೀವು ತಾಯಿ ಹತ್ತಿರ ಹೇಳಬೇಕು. ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳವಾದರೆ ತಾಯಿ ಬಳಿ ಹೇಳಿಕೊಳ್ಳುವುದು ಒಳ್ಳೆಯದಲ್ಲ. ಜಗಳವು ಗಂಭೀರವಾಗಿದ್ದರೆ, ಗಂಡನ ಮನೆಯಲ್ಲಿ ತೀರಾ ಸಮಸ್ಯೆಗಳಾಗುತ್ತಿದ್ದರೆ ಮಾತ್ರ ಆಗ ತಾಯಿ ಹತ್ತಿರ ಹೇಳಿಕೊಳ್ಳುವುದು. ಇಲ್ಲವಾದರೆ ಸಣ್ಣ ಪುಟ್ಟ ವಿಷಯಗಳನ್ನು ತಾಯಿ ಹತ್ತಿರ ಹೇಳಿಕೊಳ್ಳಬಾರದು. ಇದರಿಂದ ಗಂಡನ ಮತ್ತು ನಿಮ್ಮ ನಡುವಿನ ಸಂಬಂಧಕ್ಕೆ ತೊಂದರೆಯಾಗುತ್ತದೆ ಅನ್ನೋದು ಅರಿತುಕೊಂಡು ಯಾವ ವಿಷಯವನ್ನು ಹೇಳಬೇಕು ಹೇಳಬಾರದನ್ನು ವಿಚಾರ ಮಾಡಿಕೊಂಡು ಚರ್ಚೆ ಮಾಡಬೇಕು ತಾಯಿಯೊಂದಿಗೆ.
ಮೂರನೇ ವಿಚಾರ, ತಾಯಿ ಹತ್ರ ಯಾವುದು ಹೇಳಿಕೊಳ್ಳಬಾರದಂದರೆ ಅತ್ತೆಯ ಕುರಿತು ಯಾವಾಗಲೂ ಮಾತನಾಡಬಾರದು. ನಿಮ್ಮ ಅತ್ತೆ ನಿಮಗೆ ಏನು ಹೇಳಿದರು, ಏನು ಮಾಡಿದರು ಈ ಬಗ್ಗೆ ತಾಯಿಯ ಬಳಿ ಹೇಳಿಕೊಳ್ಳುವುದು ಸರಿಯಲ್ಲ. ನೀವು ನಿಮ್ಮ ಅತ್ತೆಯೊಂದಿಗೆ ಇರುವ ಕಾರಣ ಅವರು ಹೇಗೆ ಎನ್ನುವುದು ನಿಮಗೆ ಗೊತ್ತಿರುತ್ತದೆ. ಆದರೆ ನಿಮ್ಮ ತಾಯಿಯು ಅತ್ತೆಯ ನಡವಳಿಕೆ ಹಾಗೂ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಇದರಿಂದ ತೊಂದರೆಯಾಗುತ್ತದೆ. ಈ ಸಂಗತಿ ಸಂಗತಿಯು ಅತ್ತೆಯ ಹಾಗೂ ನಿಮ್ಮ ಸಂಬಂಧದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಬಹುದು, ಸಂಬಂಧವನ್ನು ಹದಗೆಡಿಸಬಹುದು. ಹೀಗಾಗಿ ಅತ್ತೆ ವಿಚಾರವನ್ನು ತಾಯಿ ಹತ್ತಿರ ಹೇಳಿಕೊಳ್ಳಬಾರದು. ನಾಲ್ಕನೆಯದಾಗಿ, ಕುಟುಂಬ ಸದಸ್ಯರ ಬಗ್ಗೆ ಮಾತನಾಡಬಾರದು. ನಿಮ್ಮ ಹತ್ತಿರ ಅತ್ತೆಯ ಮನೆಯ ಸಂಬಂಧಿಕರು ಇನ್ನಿತರ ಸದಸ್ಯರ ವಿಚಾರಗಳನ್ನು ಮಾತನಾಡಲು ಬಂದರೆ ಆದಷ್ಟು ಆ ವಿಚಾರಗಳಿಂದ ದೂರ ಇರುವುದು ಒಳ್ಳೆಯದು. ನಿಮ್ಮ ತಾಯಿಯೊಂದಿಗೆ ಗಂಡನ ಮನೆಯ ಸದಸ್ಯರ ವಿಚಾರಗಳನ್ನು ಹಂಚಿಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಐದನೆಯದು, ಇನ್ನೊಂದು ಮುಖ್ಯವಾದ ವಿಚಾರ ಹೆಣ್ಣುಮಕ್ಕಳು ತಿಳಿದುಕೊಳ್ಳುವುದೇನೆಂದರೆ ಅನೇಕ ಕುಟುಂಬಗಳು ತಮ್ಮದೇ ಆದ ಕೆಲವೊಂದು ರಹಸ್ಯಗಳನ್ನು ಹೊಂದಿರುತ್ತವೆ. ಸೊಸೆಯಾದ ನೀವು ಕೂಡ ಆ ಕುಟುಂಬ ಕುಟುಂಬದ ಸದಸ್ಯರಾಗಿರ್ತೀರ. ಯಾವ ವಿಷಯವನ್ನು ತಾಯಿ ಹತ್ರ ಹೇಳಬೇಕು, ಗೌಪ್ಯವಾಗಿಡುವಂತಹ ವಿಷಯಗಳನ್ನು ಹೇಳಲಿಕ್ಕೆ ಹೋಗಲೇಬಾರದು. ಈ ವಿಷಯವನ್ನು ನಿಮ್ಮ ತಾಯಿಗೆ ಹೇಳದಿರಲು ಪ್ರಯತ್ನಿಸಬೇಕು. ತಾಯಿಯೊಂದಿಗೆ ಹಂಚಿಕೊಂಡ ವಿಷಯಗಳು ಬೇರೆಯವರ ಕಿವಿಗೆ ಬಿದ್ದು ಗಂಡನ ಮನೆಯವರಿಗೆ ತೊಂದರೆಯಾಗಬಹುದು ಮತ್ತು ಗಂಡನ ಮನೆಯವರು ನಿಮ್ಮ ಮೇಲೆ ಇಟ್ಟುಕೊಂಡ ನಂಬಿಕೆಯನ್ನು ಹಾಳು ಮಾಡಿಕೊಳ್ಳುತ್ತೀರಾ. ಹೀಗಾಗಿ ಗಂಡನ ಮನೆಯ ಕೆಲವೊಂದು ಸ ಗೌಪ್ಯವಾಗಿರುವಂತಹ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ವಿಶೇಷವಾಗಿ ತಾಯಿಯೊಂದಿಗೆ ಹಂಚಿಕೊಳ್ಳಬಾರದು. ತಾಯಿಯೊಂದಿಗೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳುವುದರಿಂದ ನಿಮ್ಮ ಗಂಡನ ಮನೆಯ ಮತ್ತು ತವರು ಮನೆಯ ಸಂಬಂಧ ಹದಗೆಡುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಯಾವ ವಿಷಯಗಳನ್ನು ಹೇಳಬೇಕು, ಯಾವ ವಿಷಯಗಳನ್ನು ಹೇಳಬಾರದನ್ನು ಅರಿತುಕೊಂಡು ಅವುಗಳನ್ನು ಹೇಳಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.